ಹಿಂದೆ ಒಂದು ಕಾಲ ಇತ್ತು. ಆ ಕಾಲದಲ್ಲಿ ಚಿತ್ರರಂಗ ಅಂದ್ರೆ ಕೇವಲ ಬಾಲಿವುಡ್ ಮಾತ್ರ ಎಂಬಂತೆ ಬಿಂಬಿಸಲಾಗ್ತಾ ಇತ್ತು. ಅಹಂಕಾರ ಅಕ್ಷರಶಃ ಬಾಲಿವುಡ್ನವರ ನೆತ್ತಿಗೇರಿದ ಕಾಲ ಅದು. ಆದರೆ ಈಗ ಕಾಲ ಬದಲಾಗಿದೆ. ದಕ್ಷಿಣ ಚಿತ್ರಗಳ ಅಬ್ಬರದ ಮುಂದೆ ಹಿಂದಿ ಉದ್ಯಮದ ಚಿತ್ರಗಳು ತರೆಗೆಳೆಗಳಂತೆ ಉದುರ್ತಾ ಇದೆ. ಸ್ವಲ್ಪ ಯಾಮಾರಿದ್ರೂ ಬಾಲಿವುಡ್ಗೆ ಬಾಲಿವುಡ್ಡೇ ಬಾಗಿಲು ಹಾಕಿಕೊಂಡು ಹೋಗಬೇಕಾದ ಅಪಾಯ ಕೂಡ ಎದುರಾಗಿದೆ. ಹೀಗಿರುವಾಗ ತೆರೆಗೆ ಬಂದಿರುವ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬಾಲಿವುಡ್ ಅನ್ನ ಬೆಚ್ಚಿ ಬೀಳಿಸಿದೆ, ಚಿಂತೆಯನ್ನ ಹೆಚ್ಚಿಸಿದೆ. ಎಲ್ಲರಿಗೂ ಗೊತ್ತಿರುವಂತೆ ಭಾರತದೆಲ್ಲೆಡೆ ಸದ್ಯ ಕಾಂತಾರ ಅಲೆ ಇದೆ. ಭಾಷೆಯ ಭೇದ ಭಾವ ಇಲ್ಲದೆ ಅನೇಕರು ಈ ಕಾಂತಾರವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ, ಭಕ್ತಿಯ ಅಲೆಯಲ್ಲಿ ತೇಲ್ತಾ ಇದ್ದಾರೆ. ಇನ್ನು ಚಿತ್ರಕ್ಕೆ ಹಣ ಹೂಡಿರುವ ಹೊಂಬಾಳೆ ಸಂಸ್ಥೆಗೆ ಅಕ್ಷರಶಃ ಕುಬೇರನ ವರ ಪ್ರಾಪ್ತಿಯಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ ಹಣದ ಮಳೆಯೇ ಬೀಳ್ತಾ ಇದೆ. ಆದರೆ ಮತ್ತೊಂದು ಕಡೆ ಬಾಲಿವುಡ್ನ ಪ್ರಖ್ಯಾತ ನಿರ್ಮಾಪಕ ಮತ್ತು ನಿರ್ದೇಶಕ ಕರಣ್ ಜೋಹರ್ ಕ್ಯಾಂಪ್ನಲ್ಲಿ ಬರದ ವಾತಾವರಣ ನಿರ್ಮಾಣವಾಗಿದೆ. ಉತ್ತರ ಭಾರತದಲ್ಲಿ ಕಾಂತಾರ ಮೊದಲ ಭಾಗಕ್ಕೆ ಸಿಕ್ಕ ಪ್ರತಿಕ್ರಿಯೆ, ಆ ಸಂಭ್ರಮ, ಮೂರು ವರ್ಷದ ಹಿಂದೆ ಚಿತ್ರ ಮಾಡಿದ್ದ ದಾಖಲೆ ಎಲ್ಲವನ್ನ ಮರೆತು ಬಾಲಿವುಡ್ನ ಪ್ರಖ್ಯಾತ ನಿರ್ಮಾಪಕ ಮತ್ತು ನಿರ್ದೇಶಕ ಕರಣ್ ಜೋಹಾರ್ ತಮ್ಮ ನಿರ್ಮಾಣದಡಿ ಸಿದ್ಧವಾದ ಸನ್ನಿ ಸಂಸ್ಕಾರಿ ಕಿ ತುಳಸಿ ಕುಮಾರಿ ಚಿತ್ರವನ್ನ ಅವತ್ತೇ ತೆರೆಗೆ ತಂದಿದ್ರು. ಆದ್ರೆ ತಾವು ಮಾಡಿದ ಆ ತಪ್ಪಿಗೆ ಈಗ ಕರಣ್ ಜೋಹಾರ್ಗೆ ಕೈ ಕೈ ಹಿಸುಕಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಕಾಂತಾರ ಚಾಪ್ಟರ್ ಒನ್ ಎದುರು ಬಂದ ವರುಣ್ ಧವನ್ ಮತ್ತು ಜಾಹ್ನವಿ ಕಪೂರ್ ಅಭಿನಯದ ಈ ಸಿನಿಮಾ ಕಾಂತಾರದ ಅಬ್ಬರದ ಮುಂದೆ ದೈವದ ಚಮತ್ಕಾರದಿಂದ ಬಾಕ್ಸ್ ಆಫೀಸ್ನಲ್ಲಿ ಹಳ್ಳ ಹಿಡಿದಿದೆ. ಐವತ್ತು ಕೋಟಿಯ ಗಡಿಯನ್ನ ತಲುಪಲು ಕೂಡ ಪರದಾಡ್ತಾ ಇದೆ. ಬಾಕ್ಸ್ ಆಫೀಸ್ನ ಅಂಕಿ ಅಂಶಗಳನ್ನ ಹಂಚಿಕೊಳ್ಳುವ ಒಂದಷ್ಟು ವರದಿಗಳ ಪ್ರಕಾರ ನಾಲ್ಕು ದಿನದಲ್ಲಿ ಕೇವಲ ಮೂವತ್ತು ಕೋಟಿಯನ್ನ ಮಾತ್ರ ಈ ಸಿನಿಮಾ ಗಳಿಸಿದೆಯಂತೆ. ಇನ್ನು ಹಿಂದಿಯಲ್ಲಿಯೇ ಎಪ್ಪತ್ತೈದು ಕೋಟಿ ರೂಪಾಯಿ ಗಳಿಸಿರುವ ಕಾಂತಾರ ಚಿತ್ರದ ಎಲ್ಲಾ ಭಾಷೆಯ ಗಳಿಕೆಯನ್ನ ಲೆಕ್ಕ ಹಾಕಿದ್ರೆ ಗ್ರಾಸ್ ಕಲೆಕ್ಷನ್ ನೋಡಿದ್ರೆ ನಾಲ್ಕು ದಿನದಲ್ಲಿ ಮುನ್ನೂರ ಮೂವತ್ತೈದು ಕೋಟಿ ಕಮಾಯಿ ಮಾಡಿದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇನ್ನು ರಜಾ ದಿನಗಳು ಮುಕ್ತಾಯವಾದ ಹಿನ್ನೆಲೆ ಕಾಂತಾರ ಅಧ್ಯಾಯ ಒಂದರ ಮೇಲೆ ಎಲ್ಲರ ಕಣ್ಣಿದೆ. ಸಾವಿರ ಕೋಟಿಯ ಗಡಿಯನ್ನ ಈ ಚಿತ್ರ ತಲುಪುತ್ತಾ ಎನ್ನುವ ಕುತೂಹಲ ಕೂಡ ಇದೆ. ಮತ್ತೊಂದು ಕಡೆ ರಿಷಬ್ ಶೆಟ್ಟಿಯ Kantara chapter one, Yash cinema K G F chapter one box office ದಾಖಲೆಯನ್ನ ಮುರಿದಿದೆ. ಅದು ಕೇವಲ ಮೂರು ದಿನಗಳಲ್ಲಿಯೇ ಈ ದಾಖಲೆಯನ್ನ ಮಾಡಿರೋದು ವಿಶೇಷ. ಕಾಂತಾರ ಚಾಪ್ಟರ್ ಒನ್ ಬಿಡುಗಡೆಯಾದ ಮೊದಲ ದಿನವೇ ವಿಶ್ವದಾದ್ಯಂತ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಕಲೆ ಹಾಕಿತ್ತು. ಅದೇ ಟ್ರೆಂಡ್ ವೀಕೆಂಡ್ ನಲ್ಲೂ ಕೂಡ ಮುಂದುವರೆದಿತ್ತು. ಹೀಗಾಗಿ ಮೊದಲ ವಾರ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಐನೂರು ಕೋಟಿ ರೂಪಾಯಿ ಕಲೆ ಹಾಕಬಹುದು ಅಂತ ಒಂದಷ್ಟು ಎಕ್ಸ್ಪರ್ಟ್ಗಳು ಲೆಕ್ಕಾಚಾರ ಹಾಕ್ತಿದ್ದಾರೆ. ಭಾರತ ಸೇರಿದಂತೆ ವಿದೇಶದಲ್ಲೂ ಕಲೆಕ್ಷನ್ ಉತ್ತಮವಾಗಿದ್ದು ಗ್ಲೋಬಲ್ ಬಾಕ್ಸ್ ಆಫೀಸ್ನಲ್ಲಿ ಹೊಸ ರೆಕಾರ್ಡ್ ಸೃಷ್ಟಿ ಮಾಡುವ ಸಾಧ್ಯತೆ ಇದೆ. ಸದ್ಯ Hombale Films ನಿರ್ಮಿಸಿದ ಯಶ್ ಮೊದಲ pan India cinema K G F chapter one box office ದಾಖಲೆನ ಉಡಿಸ್ ಮಾಡಿದೆ. ಅದು ಮೂರೇ ದಿನಗಳಲ್ಲಿ ಅನ್ನೋದು ವಿಶೇಷ. K G F chapter one cinema life time collection ಇನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ. ದಕ್ಷಿಣ ಭಾರತ ಸೇರಿದಂತೆ ಬಾಲಿವುಡ್ ಬಾಕ್ಸ್ ಆಫೀಸ್ನಲ್ಲೂ ಸದ್ದು ಮಾಡಿತ್ತು. ಈಗ ಈ ರೆಕಾರ್ಡನ್ನ ಕಾಂತಾರ ಚಾಪ್ಟರ್ ಒನ್ ಬ್ರೇಕ್ ಮಾಡಿದೆ.